ಆಯ್ತಾ ಬರ್ಕೊಂಡಿದ್ದು? ಆಯ್ತಾ ಬರೋದು. ನಾಲ್ಕನೇ ನಿಮಗೆ ಗೊತ್ತಲ್ಲ, ಐದನೇದು ಹೇಳಿ. ಹಾಂ,
X U
S R
X U
S R.
S R.
ಹಾ sir.
Okay,
E B Y I F D C D C.
B Z Y I F D S
ಕರೆಕ್ಟಾ?
A
S O M L.
M L
ಯಾವ ಮಾತಾಡ್ತಾ ಇರೋದು?
S O M L.
ಮಾಡೋಣ ನೋಡೋಣ. ಇದೊಂಥರ ವಿಚಿತ್ರವಾಗಿದೆ. ಮೂರೇನೋ ಏನನ್ನೋ ಮಾಡಿದ್ವಿ, ಇದನ್ನ ಹೆಂಗ್ ಮಾಡೋದು? ಯಾರು ಮಾಡ್ತೀರಾ? ಸರಿ, ಏನ್ ಯೋಚನೆ ಮಾಡ್ತಾ ಇದೆ? ನೀನಲ್ಲ, ಹಿಂದೆ ಸೊಟ್ರ ಹಾಕೊಂಡ್ರೆ ಹಂಗೆ ಯೋಚನೆ ಮಾಡ್ತಾರೆ. ಮನೆಗೆ ಹೋಗ್ಬೇಕು, ಸಾಲಗಾರ ಬರ್ತಾರೆ, ಹೆಂಗ್ ದುಡ್ಡು ಕೊಡೋದು ಅಂತ ಮನೆ ಜವಾಬ್ದಾರಿ ಫುಲ್ ತಗೊಂಡ್ಬಿಟ್ಟಿದ್ದಾರೆ. ಗೊತ್ತಾಗ್ತಾ ಇದೆನಾ? ಕಡೆ ಬರ್ತಾ ಇಲ್ಲ. ಹೆಂಗ್ ಟ್ರೈ ಮಾಡಿದ್ರೆ ವರ್ಕೌಟ್ ಆಗ್ಬೋದು? ಗೊತ್ತಾಯ್ತಾ? ಎದ್ದೆ ಅಲ್ಲ ಬರ ಮಾಡ್ತೇನ ಪ್ರಶ್ನೆ ನೋಡಕ್ ನಿಮಗೆ ಹೇಳಿದೇನೆ, ಕುಳ್ಳಗಿರೋರೆಲ್ಲ ಅಲ್ಲಿ ಕುತ್ಕೊಳ್ರಿ ಅಂತ. ಕುತ್ಕೊಂಡ್ರೆ ನೆಕ್ಸ್ಟ್ ಟೈಮ್ ನಾನು ಓದಿತೀನಿ, ನಿಮಗೆ ಕಾಣಿಸಲ್ಲ. ನಾರಾಯಣ ಜೊತೆ ಕುತ್ಕೊಳ್ರಿ, ನಾವು ಒಂದು ಸೈಜಲ್ಲಿ ಇರೋರು. ಇನ್ನ ಕುಳ್ಳಗಿರೋರು ಮುಂದೆ ಬರ್ರಿ, ಹುಡುಗಿರ ಆದ್ಮೇಲೆ. ಗೊತ್ತಾಯ್ತಾ? ಇಲ್ಲ, ಈಗ ಬಂದ್ಬಿಡ್ತಾ, ಟೈಮ್ ಆಯ್ತು. ಏನಿದೆ ಇಲ್ಲಿ?
R S S U Y.
ಏನೋ ಡಿಫ್ರೆನ್ಸ್ ಕಾಣ್ತಾ ಇತ್ತಾ? ಹಾ, ಬಾರ ಬಾರೋ. ಇಲ್ಲ, ಭಾಷಣ ಮಾಡ್ತಾ ಇದ್ದಾನ ರಾಜಕೀಯದಲ್ಲಿ ಮಾಡ್ದ ಎಸ್ ಅಂತ ಜೈ ಅನ್ನೋದು ಗೊತ್ತಾಯ್ತಂದ್ರೆ ಬಂದ್ ಮಾಡ್ಬೇಕು. ಗೊತ್ತಾಗಿಲ್ಲ? Okay, R S T U V W. ಹಾ, R S T U V W X ಆಯ್ತಾ? ಇದಿಲ್ಲ. ಆಮೇಲೆ V ಇದೆ,
T T T.
U ಅಲ್ವಾ ಇದು?
ಹಾ ಸರ್, you.
V ತರ ಕಾಣ್ತಾ ಇದೆ.
ವಿ ಇಲ್ಲ. R S
U
U V W X. Z ತಗೊಂಡು ಏನ್ ಮಾಡ್ತೀಯ? ನಮ್ಗೆ ಮುಗೀತಲ್ಲ. ABCD 26 ಅಕ್ಷರ ಬೇಡ ನಿಮಗೆ. ನಮಗೆ ಬೇಕಾಗಿರೋದು ನಾವ್ ಎಲ್ಲಿದ್ದೀವಿ ಅಂತ ಲಾಸ್ಟ್ ಇದೆ ಅದಲ್ಲ. ಸೊ ಇಲ್ಲಿಂದ ಶುರು, ಇಲ್ಲಿಂದ ಎಂಡು, ಅದ್ರಲ್ಲಿ ಏನಾಗುತ್ತೆ, ಏನ್ ಇರ್ಬೋದು ಮ್ಯಾರೇಜ್ ಅನ್ನೋದಕ್ಕೆ ಅರ್ಥ ಮಾಡ್ಕೊಳೋದಕ್ಕೆ ನಾನು ಬರ್ಕೊಂಡಿದ್ದು. R S T U V W X.
V X.
So last ಸಂಖ್ಯೆ ಪ್ರಥಮ ಸಂಖ್ಯೆ. ಮಧ್ಯದಲ್ಲಿ ಏನಾಗಿದೆ? ಟಿ ಇಲ್ಲ, ವಿ ಇಲ್ಲ, ಡಬ್ಲ್ಯೂ ಇಲ್ಲ. ಅಂದ್ರೆ ಟೋಟಲಿ ಮೂರು ಸಂಖ್ಯೆ ಇಲ್ಲ ಇಲ್ಲಿ.
ಮೂರು ಸಂಖ್ಯೆ ಇಲ್ಲ.
ಲಾಜಿಕ್ ಹೆಂಗ್ ಬರುತ್ತೋ ಗೊತ್ತಿಲ್ಲ, ಆದ್ರೆ ಮೂರು ಸಂಖ್ಯೆ ಇಲ್ಲ, ಅಷ್ಟು ಮಾತ್ರ ಇಲ್ಲಿ ಗೊತ್ತಾಗ್ತಾ ಇದೆ ನನಗೆ. ಇಲ್ಲಿ ಏನಾಗಿದೆ ನೋಡೋಣ, ಆಯ್ತಾ? ನೋಡು, ವೈ ಆದ್ಮೇಲೆ ಜೆಡ್ ಬಂದಿದೆ, ಇದು ಸರಿ ಹೋಯ್ತು, ಆಯ್ತಾ? Next B C
D
B C D ಅದನ್ನೇ ಹೇಳ್ತಾ ಇರೋದು. ನಿಮ್ ತಲೆ ಮಣ್ಣಿದೆ ಅಂತ ಇಷ್ಟೊಂದಂಗೆ ನಿದ್ದೆ ಮಾಡ್ತಾ ಇದ್ದೀರಾ. ಇಲ್ಲಿತ್ತ ಇಲ್ಲಿ ಎಕ್ಸ್ ಇತ್ತು, ಸೆಂಟರ್ ಬರೀಲಿಲ್ಲ. ಇಲ್ಲಿ ಎಸ್ ಯು ಆದ್ಮೇಲೆ ಎಕ್ಸ್ ಬರುತ್ತೆ. ನಾನು ಎಲ್ಲಿ ನೋಡ್ತಾ ಇದ್ದೀರಲ್ಲ? ಇಲ್ಲಿ ಏನಕ್ಕೆ ನಾನು ಅಂಡರ್ಲೈನ್ ಮಾಡಿರೋದು?
ಅದಿಲ್ಲ.
ನನ್ನ ಕೊನೆ ಅಕ್ಷರ ಬರೋರಿಗೆ ನಾನು ಬರೀತೀನಿ. ಅದನ್ನ ಹೇಳ್ತಾ ಇರೋದು. ನಿಮ್ ತಲೆ ಎಲ್ಲೋ ಇದೆ, ಬಾಡಿ ಮಾತ್ರ ಇಲ್ಲೇ ಐತಿ. ದೇಹ ಎಲ್ಲಿದ್ದು ಮೈಂಡ್ ಎಲ್ಲ ಇದ್ರೆ ಹಂಗೆ ಆಗೋದು. ನನಗೆ ಮೊದಲನೇ ಸಂಖ್ಯೆ ಕೊನೆ ಸಂಖ್ಯೆ ಬೇಕು. ಸೆಂಟ್ರಲ್ ಏನಾಗಿದೆ ಅದನ್ನ ಆಮೇಲೆ ನೋಡೋಣ. ಇಲ್ಲಿ ಡಬ್ಲ್ಯೂ ವಿ ಟಿ ಇಲ್ಲ, ಇಲ್ಲೇನಿದೆ? ವೈ ಐತಿ, ಜೆಡ್ ಇದೆ, ಬಿ ಇದೆ, ಆಯ್ತಾ?
ಎರಡು ಇಲ್ಲ ಸರ್. ಡಿ ಸಿ ಇಲ್ಲ.
ಡಿ ಸಿ ಇಲ್ಲ. ಅಂದ್ರೆ ಇಲ್ಲಿ ಎರಡು ಮಿಸ್ಸಿಂಗ್, ಕರೆಕ್ಟಾ? ಇಲ್ಲಿ ಮೂರು ತೆಗಿತೀನಿ ಅದಕ್ಕೆ, ಅಲ್ಲಿ ಮ್ಯಾಲ್ ಬರೋಕೆ ಜಾಗ ಇಲ್ಲ, ಗೊತ್ತಾಯ್ತಾ? ಇಲ್ಲಿ ಮೂರು ಮಿಸ್ ಲೆಟರ್ ಇದೆ, ಇಲ್ಲಿ ಎರಡು ಇದೆ. ಇಲ್ಲಿ ಎಷ್ಟಿದೆ? ಸಿ ಆದ್ಮೇಲೆ ಬಿನಾ?
D
ಹಾ,
F G H I
ನಿನ್ ತಲೆ ತಲೆ ತಗೊಂಡು ಚಚ್ಕೋ ಗೋಡೆಗೆ. ಜೆ ಅಂತ ಇಲ್ಲಿ ನಮ್ಗೆ I last, ನಮ್ ಲಾಸ್ಟ್, ನಮ್ಮ ಅಕ್ಷರ ಐ ಇರೋದು ಲಾಸ್ಟ್.
G
ಜೆ ತಗೊಂಡೆ ಮಾಡಿದೆ, ಜೆಡ್ ಹೋಗ್ಬಿಡು, ಹಂಗೆ ಮನೆಗೆ ಹೋಗ್ಬಿಡು ಅಲ್ಲಿಂದ. ಇದು ಸಿ, ನಮ್ಮ ಮೊದಲನೇ ಅಕ್ಷರ, ಇದು ಕೊನೆ ಅಕ್ಷರ, ಆಯ್ತಾ?
ಮೂರಿಲ್ಲ ಸರ್. H G F E ಇಲ್ಲ ಸರ್.
ಇ ಇಲ್ಲ, ಎಫ್ ಇದೆ,
ಎಫ್ ಇದೆ, ಎಚ್ ಜಿ ಇಲ್ಲ ಸರ್.
ಕರೆಕ್ಟಾ? ಇಲ್ಲಿ ನೋಡು, ಒಂದಾದ್ಮೇಲೆ ಎರಡಿಲ್ಲ, ಇಲ್ಲಿ ಐ ಆದ್ಮೇಲೆ ಹೆಚ್ ಜಿ ಐತಿ, ಇಲ್ಲಿ ಎಕ್ಸ್ ಆದ್ಮೇಲೆ ಡಬ್ಲ್ಯೂ ವಿ ಇದೆ ಉಲ್ಟಾ. ಆಮೇಲೆ ಇಲ್ಲಿ ಎಫ್ ಅಂದ್ರೆ ಯು, ಇಲ್ಲಿ ಇ ಇದೆ, ಇಲ್ಲಿ ಟಿ ಹೋಗಿದೆ, ಇಲ್ಲಿ ಎರಡು ಅಕ್ಷರ ಇದೆ, ಇಲ್ಲಿ ಎರಡು ಅಕ್ಷರ ಇದೆ. ಇವೆರಡು ಸೇಮ್. ಇದು ಅದೇ ತರ ಬಂದ್ರೆ ಇದು ಕರೆಕ್ಟ್ ಲೆಕ್ಕ.
ಬರುತ್ತೆ ಸರ್, ಬಂದಿದೆ.
ಮಾಡಿದ್ದೀನಿ ಸರ್.
ಇವಾಗ ನಾನೆಲ್ಲ ಮಾಡಿದ್ಮೇಲೆ ಆಯ್ತಾ? L M
N O P Q R S.
ಇದಂಗೋ ಸರಿ, ಇದಂಗೋ ಸರಿ. ಇಲ್ಲಿ ನೋಡು,
Sir, R Q ಇಲ್ಲ sir.
ಇಲ್ಲಿ M L N O P Q R.
N O R. Sir, ನಾಲ್ಕು ಅಕ್ಷರ.
ಇಲ್ಲಿ ಒಂದು ಗ್ಯಾಪ್, ಎರಡು ಪ್ಲಸ್ ಇಲ್ಲಿ ಎರಡು, ಇಲ್ಲಿ ಒಂದು.
ನಾಲ್ಕು ಇಲ್ಲ ಸರ್, ಐದು.
ಏನಿದೆ? ಎಂ ಎಲ್, ಎನ್ ಇಲ್ಲ, ಓ ಇದೆ, ಪಿ ಇಲ್ಲ, Q R S. Okay, at least ಇಲ್ಲಿ ಕರೆಕ್ಟ್ ಆಗಿದೆ ಹೇಳ್ಬೇಕಂದ್ರೆ. ಇಲ್ಲಿ ಎರಡಿದೆ, ಇಲ್ಲಿ ಮೂರಿದೆ, ಅಲ್ಲಿ ಮೂರಿದೆ, ಇಲ್ಲಿ ಎರಡು, ಒಂದು ಮೂರು. ಆದ್ರೆ ಗ್ಯಾಪ್ ಜಾಸ್ತಿ ಇದೆ. ಹೆಂಗ್ ಮಾಡೋದು? ಎರಡು ಕನ್ಫ್ಯೂಷನ್ ಇದೆ ಈಗ. ಕರೆಕ್ಟಾ? ಇದು ಮೂರಲ್ವಾ? ಹುಡುಕ್ಬೇಕು ನೋಡ. ಹಿಂಗ್ ಮಾಡಕ್ ಹೋದ್ರೆ ಒಂದ್ ನಿಮಿಷ ಸಾಕಾಗುತ್ತಾ? ಅಲ್ಲಿ ಮಾತಾಡಬಾರ್ದು, ನಮ್ ಜೊತೆ ಮಾತಾಡ್ಬಾರ್ದು. ಎಲ್ಲಿ ಮಿಸ್ ಆಗ್ತಾ ಇದೆ ಹೌದಾ ಲೆಕ್ಕ? ಆಮೇಲೆ ಬರ್ಕೊಂತೆ, ನಿಂಗೆ ಬೇರೆ ಭಾಷೆಯಲ್ಲಿ ಹೇಳ್ಬೇಕು. ಕನ್ನಡ ಬರ್ತದೆ ತಾನೆ? ನಿಂತೆ ತಾನೆ? ಎಲ್ಲ ಮಣ್ಣೆ ಐತಾ ನೋಡಿ. ಇಲ್ಲಿ ಏನಾಗ್ತಾ ಇದೆ ಅಂತ ತಲೆ ಕೆಡಿಸ್ಕೊಂಡ್ರೆ ಬರ್ಕೊಂತಾರೆ. ನಾ ಬರ್ಕೊಂಡಾಗ ಊಟ ಮಾಡಕ್ ಹೋಗ್ತೇನೆ. ಏ ನಾಗ ಬೇಡ ಮಾಡ್ತೀನ ಮಾಡ್ತೀನಿ ಅಂತ ಅದಕ್ಕೆ ಹೇಳೋದು ಹಿಂಗೆ ಅರ್ಧ ವಿಷಯದಲ್ಲಿ ಜಂಪ್ ಆಗ್ಬಿಟ್ರೆ ರಾಂಗ್ ಆಗ್ಬಿಡ್ತದೆ. ಇದನ್ನು ಕಳ್ಕೊಂಡಿದ್ದೆ. ನಿಮಗೆಲ್ಲ ತಗೊಂಡ ಮೈಸೂರು ಜೂನಲ್ಲಿ ಬಿಟ್ರೆ 10-10 ರೂಪಾಯಿ ಆದ್ರೂ ಟಿಕೆಟ್ ತಗೊಂಡ್ರೆ ಒಳ್ಳೆ ದುಡ್ಡು ಬರ್ತದೆ. ಏ ಇಲ್ಲಿ ನೋಡ, ಹೆಂಗ್ ಮಾಡೋದು? ಅದಕ್ಕೆ ಹೇಳಿದ್ದು ಇಂಥವರಿಗೆ ಈ ಕೆಲಸ ಕೊಡೋದು. ಅವರು ದಿನಕ್ಕೆ ಮಿನಿಮಮ್ 9ರಿಂದ 10 ಗಂಟೆ 11 ಗಂಟೆ ಓದ್ತಾರೆ. ಯಾಕಂದ್ರೆ ಅವ್ರು ಡಿಗ್ರಿ ಮುಗಿಸ್ಕೊಂಡಿರ್ತಾರೆ, ಪಾಸ್ ಮಾಡ್ಬೇಕು ಅಂತಾನೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ರೆಡಿ ಆಗ್ತಾ ಇರ್ತಾರೆ. ಬೆಳಗ್ಗೆಯಿಂದ ಸಾಯಂಕಾಲ ಬರೀ ಓದೋದೇ ಕೆಲಸ. ಅಷ್ಟು ತಲೆ ಕೆಡಿಸ್ಕೊಂಡು ಹೋದ್ರೆ ಪಾಸ್ ಆಗಲ್ಲ. ನಿಮ್ಗೆ 2 ತಿಂಗಳಲ್ಲಿ ನಾನು ಹೆಂಗ್ ಪಾಸ್ ಮಾಡಿಸೋದು?
ಇವತ್ತೇನೋ ಸ್ವಲ್ಪ ಐಡಿಯಾ ಬರ್ತಾ ಇದೆ. ನಾನು ಬಂದಾಗಿಂದ ಏನು ಹೇಳಿದೆ ಏನು ನೆನಪಿಲ್ಲ. ಯಾಕಂದ್ರೆ ನಾನು 3 ವಾರ ನಿಮ್ದು ಬರೀ ಆ ರ್ಯಾಲಿ ಈ ರ್ಯಾಲಿ ಅಂತ ಹೋಯ್ತು ರಜಾ ಎಲ್ಲ ಮರೆತ್ಬಿಟ್ರಿ. ಹೋದ ವಾರದಿಂದ ಸ್ವಲ್ಪ ಅರ್ಥ ಮಾಡ್ಕೊಂತ ಇದ್ದೀರ. ಈ ವಾರ ನೋಡಿದ್ರೆ ಹಿಂಗಾಗಿದೆ. ಕಂಟಿನ್ಯೂಸ್ ಬರ್ತೀನಿ ಇನ್ಮೇಲೆ ನೆಟ್ಟಕ್ಕೆ ಕಲೀರಿ. ಗೊತ್ತಾಯ್ತು ಏನಾದ್ರು ಏನಾಯ್ತು ಅಂತ? ಏನಾಗಿಲ್ಲ. ಬೇರೆ ಮೆಥಡ್ ಟ್ರೈ ಮಾಡೋಣ. ಎಸ್ ಆರ್ ಕರೆಕ್ಟಾ? 2. ಇಲ್ಲಿ ವೈ ಝೆಡ್ 2, ಇಲ್ಲಿ ಡಿ ಸಿ, ಇಲ್ಲಿ L M.
L.
Link ಮಾಡಕ್ ಹೋದ್ರೂ ಆಗ್ತಾ ಇಲ್ಲ. ಇಲ್ಲಿ ಒಂದ್ ತೀರ್ಮಾನ ಏನ್ ಮಾಡ್ಬೋದು ಅಂದ್ರೆ 2 2 2 ಎಕ್ಸ್ ಆದ್ಮೇಲೆ R S O P Q R. ಎಷ್ಟು 3 ಮೆಥಡ್ ಮಾಡಿದೆ, 3 ಮೆಥಡ್ ಮ್ಯಾಚ್ ಆಗ್ತಾ ಇಲ್ಲ. ಈಗ ಇನ್ನೊಂದು ಫೈನಲ್ ಮೆಥಡ್ ಟ್ರೈ ಮಾಡೋಣ. ಇಲ್ಲೆಷ್ಟಿದೆ?
ಎರಡು.
2 ಇದೆ. ಇಲ್ಲೆಷ್ಟಿದೆ?
ಎರಡು.
ಇಲ್ಲೆಷ್ಟಿದೆ?
ಎರಡು.
ಇಲ್ಲೆಷ್ಟಿದೆ?
ಮೂರು.
ಎಷ್ಟಿದೆ?
ಮೂರು.
3. ಪಿ ಇಲ್ಲ ಇಲ್ಲಿ.
ಹಾ ಸರ್.
ನಿದ್ದೆ ಮಾಡ್ತಾ ಇದ್ದೀರೇನೋ? ನೋಡಿ ಇಲ್ಲಿ ಓ ಇಲ್ಲಿದೆ, ಡಿ ಸಿ ಇ ಇಲ್ಲ, ಗ್ಯಾಪ್ ಇದೆ ಇಲ್ಲಿ. ಎಕ್ಸ್ ವೈ ಝೆಡ್ ಎ ಇಲ್ಲ, O P Q R S T ಇಲ್ಲ. ಕರೆಕ್ಟ್ ತಾನೆ? ಮೂರನೇ ಅಕ್ಷರ ಮಿಸ್ ಆಗಿದೆ ಇಲ್ಲಿ, ಹಂಗಾಗಿ ಉತ್ತರ ಇದು. ಒಂದು ಲೆಕ್ಕಕ್ಕೆ ಎಷ್ಟು ನಿಮಿಷ ತಗೊಂಡ್ಬಿಟ್ರೆ ಉಳಿದ ಲೆಕ್ಕ ಯಾವಾಗ ಮಾಡೋದು? ಅದಕ್ಕೆ ಹೇಳೋದು ಚುರುಕಿರ್ಬೇಕು, ಮಾಡ್ತಾ ಇರ್ಬೇಕು, ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ನಾರಾಜಾಗಿ ನೆನಪೈತಲ್ಲ. ಹಂಗೆ ಮೊನ್ನೆ ಯಾವಾಗೋ ಮಾಡಿ ಬಂದನು, ಬೆಳಗ್ಗೆ ಬಂದು ಆನ್ಸರ್ ಬರ್ದ, ಹಂಗೆ ನೆನಪಿರ್ತದೆ. ಇದಾಯ್ತಾ? ಇದು ಇವತ್ತು ಉಪಯೋಗ ಬರ್ಲಿಲ್ಲ, ಇನ್ನೊಂದ್ 2-3 ಲೆಕ್ಕ ಮಾಡ್ರೆ ಬಂದಿರೋದು, ಟೈಮ್ ಇಲ್ಲ. ಓಕೆ, ಮುಗಿಸು, ಬರ್ಕೊಳ್ಳಿ.